ಬಿರ್ಬಿರ್ನೆ ಎಲ್ಲನೂ ಗುಡಿಸ್ಬಿಟ್ಟು ಹೋಗಿ ಇನ್ನೂ ಅಡುಗೆ ಮಾಡಬೇಕು, ಬಾಗಿಲು ತೊಳಿಬೇಕು. ಅಯ್ಯೋ, ಇನ್ನೂ ಏಸೊಂದು ಕೆಲಸ ಐತೆ ಇವತ್ತು, ಯಾಕೋ ಕೆಲಸವೇ ಸಾಕ್ತಾ ಇಲ್ಲ. ಅಯ್ಯೋ, ಇನ್ನು ಅವ್ವೇನಾರ ಬಂದರೆ ಕುಣಿತಾಳೆ, ಇನ್ನೂ ಕೆಲಸ ಆಗಿಲ್ವಣೆ ಅಂತವ. ಏನು ಮಾಡೋಣವ, ಏಟ್ ಮಾಡಿದ್ರು ಮುಗಿಯಕ್ಕಲ್ಲ ಹೋಗತ್ತಾಗ. ಪುಟ್ಟಿ ಪುಟ್ಟಿ, ಆಯ್ತವ ಕೆಲಸ ಅಲ್ಲವ? ಇಲ್ಲ ಕಣೆ ಅಕ್ಕ, ಯಾಕೆ ಇವತ್ತು ಹೊಸಿ ಲೇಟಾಗಿ ಬೇರೆ ಎದ್ಬಿಟ್ಟೆ, ಕೆಲಸವೇ ಸಾಕ್ತಾ ಇಲ್ಲ ಕಣೆ ಅಕ್ಕ. ಅಲ್ಲೇ ಅದೇ ಅದಕ್ಕೆ ಅವು ಬಂದ್ರೆ ಕುಣಿತಾಳೆ ಅಂತವ ಬಿರ್ಬಿರ್ನೆ ಗುಡಿಸ್ತಾ ಇವನಿ. ಯಾಕೆ ಅಕ್ಕ, ಏನಾರ ಬೇಕಾಗಿತ್ತೆ? ಇಲ್ಲ ಕಣವ, ಏನುವೇ ಬೇಕಾಗಿಲ್ಲ. ಯಾಕೋ ಒಟಾರೆ ಎದ್ದಾಗಿಂದವ ಒಂಥರ ಆಯ್ತೈತೆ ಕಣವ. ಏನು ಏನಾಯ್ತೈತೆ ಅನ್ನೋದೇ ನಂಗೆ ತಿಳಿವಲ್ದು. ಒಂಥರ ದಿನ ತುಂಬ್ದಂಗೆ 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 ಏನೋ ಮೊಗ ಗೀಗ ಏನಾರ ಒಳ್ಳಾಡತ್ತಂಗೆ ಅನ್ನಿಸ್ತತೋ ಏನೋ, ನಂಗೆ ಗೊತ್ತೇ ಆಯ್ತಿಲ್ಲ ಕಣವ. ಏನೋ ಒಂಥರ ಹೊಟ್ಟೆ ಒಳಗೆ ನೋವು ಸಂಟ ಬಂದಂಗೆ ಆಯ್ತದೆ. ಹಾ, ಏನೇ ಅಕ್ಕ, ಹೊಟ್ಟೆ ಒಳಗೆ ಒಂಥರ ಸಂಟ ಆದಂಗೆ ಆಯ್ತೈತ? ಜೋನಿ ಅಕ್ಕ, ದಿನ ತುಂಬೈತಲ್ಲ, ಏನಾರವ ಎರ್ಗೆ ಗಿರ್ಗೆ ನೋವು ನಂಗೆ ಕಾಣಿಸ್ಕೊತೈತಾ ಹೆಂಗೆ? ಅಯ್ಯೋ ಅನ್ನ ಕಣವ, ಒಂಥರ ಅದು ಒಂಥರ ಸಂಟ ಹೇಳ್ಕೊಳಕ್ಕಾಗ್ದು. ಅದೇನು ಹೆರಿಗೆ ನೋವು ಏನೋ ಇಲ್ಲ ಶುರುವಾಯ್ತೈತೋ ಈಗ ಏನೋ ಗೊತ್ತಿಲ್ಲ ಕಣವ. ಒಂಥರ ಬಿಟ್ಟು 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 ಒಂಥರ ಬಂದಂಗೆ ಆಯ್ತೈತೆ, ಒಂಥರ ಸಂಟ. ಇತ್ಲಿಗೂ ಮನೆಗೂ ಇತ್ಲಿಗೂ ಮನೆಗೂ ಬೆಳಗ್ಗಿಂದ ಅಲ್ಲೇ ಒಂದು ಮೂರ್ನಾಲ್ಕು ಕಿತ ಅವ ಬಂದಿದ್ದಾಯ್ತು ಕಣವ. ಏನೋ ಒಂಥರ ಅಕ್ಕೆಯ ಒಂದು ಲೋಟ ಬಿಸಿನೀರು ಕೊಟ್ಟಿಯಾ ಅಂತ ಕೇಳಕ್ ಬಂದೆ. ಪಾಪ ನಿನಗೆ ಇಲ್ಲಿ ಏನಾರು ಕೆಲಸ ಮಾಡ್ತಾ ಇದೆಯಾ ಇನ್ನೇನು ಕೇಳೋದು, ನಾನೇ ಹೋಗಿ ಇಟ್ಕೊ ತಿಂತಾಳಿ. ಹೌದೇ? ಹಂಗಾರೆ ಅವನ್ನ ಕರಿಲೇನೆ ಅಕ್ಕ? ಅವ್ವ ಏನೋ ಊರೊಳಗೆ ಹೋಗೋಳೆ ಅಂತ ಕಾಣ್ತತೆ. ಒತ್ತರನೇ ಎದ್ದು ಊರೊಳಗೆ ಹೋದ್ಲು, ಕರ್ಕ ಬರ್ಲೇ? ಇಲ್ಲ ಇಲ್ಲ, ಬೇಡ, ಅವನ್ನೇನು ಕರಿಬೇಡ. ಆಟೋ ಅಂದೇನೇನು ಅನ್ನಿಸ್ತಿಲ್ಲ ನನಗೆ. ಅದೇ ಒಂಥರ ಹೊಟ್ಟೆ ಒಳಗೆ ಒಂಥರ ಸಂಟ, ಏನೋ ಒಂಥರ ಗುಡುಗುಡು ಅಂದಂಗಾಗೋದು, ಅದೇ ಒಂದಕ್ಕೂ ಬರಂಗಾಯ್ತದೆ ಸಂದುವೆ. ಏನು ಅಂತ ತಿಳಿವಲ್ದು ಕಣವ. ಮೊದಲನೇದು ಬೇರೆ ಅಲ್ವೇ, ನಾನು ನಿಮ್ಮ ಬಾವಂತ ಏನೂ ಹೇಳಕ್ಕೆ ಹೋಗ್ಲಿಲ್ಲ. ಅವರು ಬೆಳಗ್ಗೆ ಎದ್ದ ತೆಗಿ ರೆಡಿಯಾಗಿ ಹೊಂಟ್ರು. ಯಾಕೆ ಅಂದ್ರು ಏನಿಲ್ಲ ಬಿಡಿ ಅಂದೆ, ಅದಕ್ಕೆ ಸುಮ್ಮನೆ ಹೊಂಟ್ರು. ಇನ್ನ ಈಟ ಗಂಟೆ ನೋಡ್ದೆ ಯಾಕೋ ಒಂಥರ ಸಂಟದಂಗೆ ಆಯ್ತಿತ್ತ. ಅದಕ್ಕೆ ನಿಂತ ಹೊಸಿ ಬಿಸಿನೀರು ಇಳ್ಸ್ಕೊಂಡು ಕುಡಿಯೋಣ ಅಂತ ಬಂದೆ. ಬಿಡವ, ನಾನೇ ಇಟ್ಕೊಂಡು ಕುಡಿತೀನಿ, ನೀನು ಮಾಡ್ಕೊ, ಕೆಲಸ ಮಾಡ್ಕೊ. ಏ ನಡಿಯಕ್ಕ, ನಾನೇ ಇಟ್ಕೊಟ್ಟದಂತೆ, ನೀನೆಂತ ಇಟ್ಕೊಳಕ್ ಹೋಯ್ತೀಯ? ಮೊದ್ಲೇ ಆಯ್ತಾ ಇಲ್ಲ ಅಂತ ಇದೆಯಾ, ನಾನು ಇಟ್ಕೊಂಡಂತೆ. ನಡಿ, ನೀನು ಒಂದ್ಗಳಿಗೆ ಮಲ್ಕೋ, ಹೋಗಿ ಮಲ್ಕೋ ಒಂದ್ಗಳಿಗೆ. ಓ ಯಾಕೆ ಸಂತ ಇಲ್ಲಿ ಬಂದು ನಿಂತಿದ್ಯಾ? ಒತ್ತರನೇ ಕಾಪಿ ಆಯ್ತು ಕುಡ್ದೆ? ಹ್ಞೂ ಕಣೆ ಅಕ್ಕ, ಕುಡ್ದೆ. ಯಾಕೋ ಒಂಥರ ಎದ್ದಾಗಿಂದ ಹೊಟ್ಟೆ ಒಳಗೆ ಒಂಥರ ಸಂಟ ಕಣೆ ಅಕ್ಕ, ಏನೋ ಒಂಥರ ಆಯ್ತು ಅದೇ. ಅದಕ್ಕೆ ಇವ್ರು ಪುಟ್ಟಿದ ಏನ್ ಮಾಡ್ತಾವಳೆ, ಇಲ್ಲಿ ಒಳಗೇನು ಇರ್ಲಿಲ್ವಲ್ಲ ಅಂತವ ಬಿಸಿನೀರು ಹಿಡ್ಕೊಂಡು ಬಾರವ ಅಂತ ಕಾರಿಯನ ಅಂತ ಬಂದೆ. ಏನೋ ಒಂಥರ ಕಣೆ ಅಕ್ಕ, ಹೊಟ್ಟೆ ಬೆಳಗ್ಗೆಯಿಂದ ಒಂಥರ ಸಂಟ, ಹೇಳಕ್ಕಾಗ್ದು ಬಿಡ್ದು. ಸಂಟ ಅಂದ್ರೆ ಹೆಂಗವ? ಏನ್ ಹೆರ್ಗೆ ಗಿರ್ಗೆ ನೋವು ಕಾಣಿಸ್ಕೊಂಡದ ಹೆಂಗೆ ಗೊತ್ತಾಯ್ತೈತೆ ಇಲ್ವೇ ಮರ ಐತಿ ನಿಂಗೆ? ಇವಳ್ಗಾರವ ಹೆರಿಗೆ ಮಾಡ್ಸರ್ಗಾರವ ಏಳ್ ಬರಕಾಗಿತ್ತಿಲ್ವ ನಿಮ್ಮವ್ವ? ಎಲ್ಲ ದಿನ ತುಂಬಿರ್ಬೇಕಲ್ವ ನಿನಗೆ? ಹ್ಞೂ, ಹೇಳ್ ಬರ್ಬೇಕಾಗಿತ್ತು. ಅವನು ಏನು ಕೇಳಿಲ್ಲ, ನನಗೂ ಗೊತ್ತಾಗ್ಲಿಲ್ಲ ಕಣವ. ಯಾಕೋ ಈಗ ಹಂಗ ಅನ್ನಿಸ್ತಾ ಇದೆ. ಈಗ ಹೇಳಿದ್ರು ಆಯ್ತದೆ ಬಾ, ಯಾರ ಕೈಲಾರ ಅವು ಬಂದ್ಮೇಕ ಅವಂಗೆ ಹೇಳಿದ್ರೆ ಆಯ್ತು, ಇಲ್ಲವ ಯಾರಿಗಾರ ಹೇಳ್ ಕಳ್ಸಿದ್ರೆ ಹೇಳ್ತಾರ, ಅದ್ರಾಕೇನೈತೆ. ಒಂದ್ ಕೆಲಸ ಮಾಡು, ಒಂದು ಲೋಟ ಬಾ ಬಿಸಿನೀರಿಗೆ ಜೀರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಸಂದ ಮಳ್ಳಿಸ್ಕೊಂಡು ಒಂದು ಲೋಟ ಬಾ ಜೀರಿಗೆ ನೀರು ಕುಡಿ, ಹೆರಿಗೆ ನೋವಿದ್ರೆ ಕಾಣಿಸ್ಕೊತದೆ ವಸಿಯ. ಇಲ್ಲಾಂದ್ರೆ ಗೊತ್ತಾಗ್ದಾನೆ ಹಂಗೆ ನೀರು ಗೀರು ಹೊಂಟ್ಬಿಟ್ಟತ್ತು.
ಏನವ ನೀರೊಳಗೆ ಜೀರಿಗೆ ಹಾಕ್ಬಿಟ್ಟು ಮಳ್ಳಿಸ್ಕೊಡ್ಬೇಕೆ, ಇಲ್ಲ ಬಿಸಿನೀರೊಳಗೆ ಜೀರಿಗೆ ಹಾಕ್ಬಿಟ್ಟು ಕೊಡೋಣ? ಇಲ್ಲ ಇಲ್ಲ, ಬಿಸಿನೀರು ಕಾಯಕ್ಕೆ ಇಟ್ಬಿಟ್ಟು ಅದ್ರೊಳಗೆ ಜೀರಿಗೆ ಹಾಕಿ ಒಂಚೂರು ಚಂದಾಗಿ ಮಳ್ಸು, ಒಂದು ಎರಡು ಕುದಿಯ. ಆ ಮಳ್ಳಿದ ಮ್ಯಾಕೆ ಆಮೇಲೆ ಸೋಸ್ಬಿಟ್ಟು ಕೊಡು ಕುಡಿಯೋಕೆ. ಏನಾರ ಹೆರಿಗೆ ನೋವಾಗಿದ್ರೆ ಕಾಣಿಸ್ಕೊತತೆ. ಹ್ಞೂ ಸರಿ ಕಣವ, ಆಯಿತು, ನನಗೂ ಹೋಗಿ ಕಾಯಿಸ್ಕೊಡ್ತೀನಿ. ಹಂಗೆಯಾ ನಿಮ್ಮ ಮೌನ ಯಾರ ಇದ್ರೆ ಔಷಧಿ ಕೊಡ್ತಾಳಲ್ಲ ಮಾದೇವಿ, ಅವಳನ್ನ ಕರ್ಸು. ಅವಳು ಇದನ್ನು ಮಾಡಿಸ್ತಾಳಲ್ಲ, ಹೆರಿಗೆನೂ ಮಾಡಿಸ್ತಾಳೆ. ಕರ್ಸ್ಬಿಟ್ಟು ಆಮೇಲೆ ತಗರ ಹೋದಳು, ಕರ್ಸ್ಬಿಟ್ಟು ನೋಡಿ ಒಂದ್ಸತಿ ತೋರಿಸ್ಕೊಳ್ಳಿ ಏನು ಎತ್ತ ಅಂತ ತಿಳಿತೈತೆ. ಇಲ್ಲ ಅಂದರೆ ಸುಮ್ಮನೆ ಇಬ್ಬರು ಒದ್ದಾಡಬೇಡಿ. ಏನಾರ ಬೇಕಾದ್ರೆ ಕರಿ, ಇಲ್ಲ ಏನು ಇರಲ್ಲ ನಾನೇ. ಇಲ್ಲ ಕಂತ ಬಿಡವ, ಬೇಡ. ಹಂಗೇನಾದ್ರೂ ಹೆರಿಗೆ ನೋವು ಬಂದಿರ್ಬೇಕಾ ನಾನೇ ಹೇಳಿ ಕಳಿಸ್ತೀನಂತೆ ಬರೀವಂತೆ. ಈಗೇನು ಅಂತ ಏನು ಹೆರಿಗೆ ನೋವು ಇಲ್ಲ ಕಂತ ಬಿಡು, ನೋಡೋಣ. ಮನೇಲಿ ಯಾರ ಇದ್ರೆ ಅವ್ರ ಕೈಲಿ ಯಾರು ಕಳಿಸ್ತೀನಿ, ಇಲ್ಲ ಅವು ಬಂದ್ಮೇಲೆ ಅವನ್ನೇ ಕರಿ ಅಂತ ಹೇಳಿದ್ರೆ ಕರಿತಾಳೆ, ಗೊತ್ತಾಯ್ತದೆ. ಈಗ ಹೊಸಿ ಏನು ಹೇಳ್ದಲ್ಲ ಹಂಗೆ ಜೀರಿಗೆ ನೀರು ಕುಡಿದು ನೋಡ್ತೀನಂತೆ. ಪುಟಿ, ಒಂದು ಚೀಲದಾಗೆ ಮೆತ್ತ ಮೆತ್ತಗಿರೋವು ಬಟ್ಟೆ, ಆಮೇಲೆ ಟವಲ್ಗಳು, ಕಾಟನ್ ಸೀರೆಗಳು ಇಂಥವೆಲ್ಲವ ಹೊಸಿ ಇಟ್ಕೋಬೇಕು ಕಣವ. ಇಟ್ಕೊಂಡಿದೀಯೇ? ಈಗ ಮಾದೇವಿ ಬತ್ತಾಳಲ್ಲ, ಆಗ ಅವೆಲ್ಲನೂ ಕೇಳ್ತಾಳೆ. ಆಮೇಲೆ ನರ್ಸು ಬರಬೇಕು ಅಂದರೆ ನರ್ಸ್ನು ಕರೆಸ್ಬೇಕಾಯ್ತದೆ. ಒಂದೊಂದಪ್ಪ ಮಾದೇವಿನ ಮಾಡಿಸ್ತಾಳೆ. ಏನಂತ ಕಷ್ಟ ಇಲ್ಲ, ಹೆರಿಗೆ ಸುಸೂತ್ರವಾಗಿ ಆಯ್ತದೆ ಅಂದರೆ ಮಾದೇವಿನೇ ಮಾಡಿಸ್ತಾಳೆ. ಇಲ್ಲ ಆಯ್ತಾನೇ ಇಲ್ಲ ಅಂತ ಅಂದಾಗ ನರ್ಸ್ ಕರೆಸ್ತಾರೆ. ಇಲ್ಲ ಕಣವ, ಈಗ ಎತ್ತಿಕ್ತೀನಿ ಎಲ್ಲ. ಅದು ಏಟೊತ್ತಿನ ಕೆಲಸ, ನಾನೇನು ಇಟ್ಟಿಲ್ಲ, ಅವನ್ ಕೇಳ್ಬೇಕು ಎಲ್ಲವೇ ಅಂತ. ಈಗ ಅವೇನಾರ ಬಂದ್ಲು ಅಂದರೆ ಕೇಳ್ಬಿಟ್ಟು ಒಂದು ಗಳಿಗೆಗೆ ಎತ್ತಿಕ್ಬಿಡ್ತೀನಿ ಎಲ್ಲನೂ. ಓ ಇವೆಲ್ಲನೂ ಮೊದಲೇ ಎತ್ತಿಟ್ಕೋಬೇಕು ಕಣಮ್ಮ, ಈಗ ಪಟ್ನೆ ಎತ್ತಿಕ್ಕದಲ್ಲ. ಇವೆಲ್ಲನೂ ಹುಡುಕಿ ಮಾಡಿ ಈಗ ಮೇಲೆ ಮೆತ್ತ ಮೆತ್ತಗಿರೋ ಬಟ್ಟೆ, ಬಿಳಿ ಬಟ್ಟೆಗಳು, ಕಾಟನ್ ಸೀರೆಗಳು ಇವೆಲ್ಲ ಇರ್ತವೆ ನೋಡಿ ಹಳೆವು, ಅವೆಲ್ಲನೂ ಹುಡುಕಿ ಮೊದಲೇ ಎತ್ತಿಟ್ಕೊಂಡಿರ್ಬೇಕು. ಯಾಕೆಂದರೆ ಟೈಮ್ ಯಾವಾಗ ಹೆಂಗೆ ಬರ್ತದೆ ಅಂತ ಗೊತ್ತಿಲ್ಲ ನೋಡು. ಅದಕ್ಕೆ ಮೊದಲೇ ಒಂದು ಚೀಲದಾಗ ತುಂಬಿಟ್ಕೊಬಿಟ್ರೆ ಇಂಥ ಟೈಮ್ನಾಗ ಪಟ್ ಅಂತ ತಗೊಬಿಡ್ಬೋದು. ನಿಮ್ಮ ಅವ್ವ ಏನು ತೆಗಿಯತ್ಲಾಗಿ ಅದನ್ನೇ ಹೇಳ್ತಾರಲ್ಲ ಹಂಗೆ, ಏ ತಲೆ ಬುದ್ಧಿ ಆಯ್ತೋ ಇಲ್ವೋ, ಇನ್ನೂ ಎತ್ತಿಕ್ಕಿಲ್ಲ ಅಂತ ಜವಾಬ್ದಾರಿನಾರ ಐತೆ ಅವಳಿಗೆ. ಮನೇಲಿ ತುಂಬಿದ ಬಸ್ರಿ ಅವಳೆ ಅಂತವ, ಸುಮ್ಮನೆ ಅವಳ ಪಾಡಿಗೆ ಅವಳೆಲ್ಲ ಹೊಂಟವಳು. ಏನು ಎತ್ತ ಹಿಂಗಿರವ ಮಾಡವ ಏನಾರ ಒಂದು ಹೇಳ್ಬೇಕೆ. ಈ ತೋಪಕ್ಕ ಒಂದಂತ ಪಾಡ ನೋಡ್ಬಿಟ್ರೆ ಹಣೆ ಹೇಳ ಸುಮ್ ಸುಮ್ಮನೆ ಹೊಡಿಯಕ್ಲ ಅನಿಸ್ತದೆ ಮಾತ್ರ. ಹ್ಞೂ ಹೋಗ್ಲಿ ಬಿಡವ, ನಾನು ಎತ್ತಿಕ್ತೀನಿ ಅದು ಏನೇನು ಅಂತ ಮ್ಯಾಲ್ಗಡಿಗೆ ಹೋಗಿ ಪಟ್ನೆಲ್ಲ ಎತ್ತಿಕ್ತೀನಂತೆ. ಇನ್ನೇನಮ್ಮ ಇನ್ನೇನಾರ ಆಯ್ತಾ? ಇನ್ನೇನು ಎತ್ತಿಟ್ಕೋಬೇಕು ಅಂದರೆ ಹ್ಞೂ ಮಗಿನವು ಟೋಪಿ, ಇವು ಎಂಥವು ಅಂಡಿಗಿಡ್ತಾರಲ್ಲ ಬಟ್ಟೆ, ಕಚ್ಚೆ, ಹಾಂ ಅವು. ಆಮೇಲೆ ಬಟ್ಟೆ ಇಟ್ಕೋಬೇಕನವ, ಹಳೆವು ಒಂದು ಜೊತೆನಾರಾಗಲಿ ಎರಡು ಜೊತೆನಾರಾಗಲಿ ಇರ್ಬೇಕನವ. ಯಾಕೆಂದರೆ ಹುಟ್ಟಿದ ಮಗಿಗೆ ಹೊಸವು ಹಾಕ್ಬಾರ್ದಂತೆ, ಯಾವಾರ ಹಳೆ ಬಿಟ್ಕೋಬೇಕು. ನಿಮ್ಮ ಮನೆಯಾಗಿಲ್ಲ, ನಿಮ್ಮ ಮನೆಯಾಗಿಲ್ಲ, ಇಲ್ಲ ನಿಮ್ಮ ಅಣ್ತಮ್ದಿರಲ್ಲೇ ಮಕ್ಕಳಾಗತ್ತಲ್ಲವ, ಅವ್ರವ ಈಗ ಒಂದು ವರ್ಷ ಎರಡು ವರ್ಷದಲ್ಲಿ ಮಕ್ಕಳಾಗಿರ್ತಾವಲ್ಲ ಅಂಥವ್ರು ಇಟ್ಟಿರ್ತಾರೆ, ಅವ್ರ ತವ ಇಸ್ಕೊಬಂದು ಇಟ್ಕೋಬೇಕು. ಎಲ್ಲನೂ ಕೇಳಿ ಇಸ್ಕೊಬಂದು ಇಟ್ಕೋ. ಮಗ ಹುಟ್ಟಿದ ಇಟ್ಕೆಯ ಯಾರುವೇ ಹೊಸ ಬಟ್ಟೆ ಹಾಕಕ್ಕಲ್ಲ ಮಗಿಗೆ. ಆಮೇಲೆ ಇನ್ನೇನು ಇನ್ನೇನು ಹೊಳಿತಾ ಇಲ್ಲವ ನನ್ನ ತಲೆಗೆ. ಈಟ್ ಇಟ್ಕೋ, ಯಾಕೆಂದರೆ ಬೇಕಾಯ್ತತೆ. ಅವಳ ಆಳೆಯ ಹೊಟ್ಟೆ ಸಂಟ ಅಂದ್ರೆ ಇನ್ನೇನು ಶುರು ಆಯ್ತದೆ ಅಂತಲೇ ಅರ್ಥ ಹೆರಿಗೆ ನೋವು. ಯಾಕೆಂದ್ರೆ ಅವಳಿಗೂ ದಿನ ತುಂಬೋದಲ್ಲ, ಇನ್ನೂ ಎರಡು ದಿನ ಅಂತ ತಡೀತದೆ. ಅದಕ್ಕೆ ನೋಡು ಇವೆಲ್ಲನೂ ಬೇರೆ ಬೇರೆ ಹೊಂದ್ಸಿ ಇಟ್ಕೋ. ಇಲ್ಲ ನಿಮ್ಮವ್ವ ಎಲ್ಲ ನನ್ನ ಕಡೆ ಬಿದ್ರೆ ನಾನು ಕಳಿಸ್ತೀನಿ, ಕರಿಯ ಕಳಿಸಿಸ್ಬಿಟ್ಟು ನಿಮ್ಮ ಅವ್ವಂಗಾರ ಎತ್ತಿಟ್ಕೊಳಕ್ಕೆ ಕೇಳು, ಅವಳನ್ನ ಕರ್ಸಿ ಮಾದೇವಿನ.
ಹ್ಞೂ ಕಣವ, ಎತ್ತಿಟ್ಕತೀನಿ. ನಿನ್ಗೇನಾರು ಅವು ಕಣ್ಣಿಗೆ ಬಿದ್ರಂಗೆ ಅನ್ನವ. ಅದೇ ಬಟ್ಟೆ ಇಸ್ಕೊ ಬರೋಕಾರವ ಕಳಿಸ್ತೀನಿ. ನಾನು ಮನೇಲಿ ಮಾಡ್ಕೊತಾ ಇದ್ರೆ ಅವು ಹೋಗಿ ಮಗಿನೋ ಬಟ್ಟೆನಾರ ಇಸ್ಕೊ ಬರ್ತಾಳೆ. ನೋಡೋಣ, ನಾನು ಹುಡ್ಕಿ ಎಲ್ಲನೂ ಕಟ್ಟಿರ್ತೀನಿ, ನೀನು ಹೇಳ್ದವೆಲ್ಲನೂ. ಹೊಸಿ ತಿಂಡಿ ಗಿಂಡಿ ಮಾಡ್ಕೊಡ್ತೀನಿ ಕಣವ. ಯಾಕೋ ಆಮೇಲೆ ತಿಂದಾನೆ ಹೋಗ್ಬಿಟ್ಟಾಳು, ಹೊಟ್ಟೆ ನೋವು ಅಂತವ. ಈಗ ಹೆಂಗೋ ಒಂಚೂರು ಇದಾಯ್ತವಳಲ್ಲ, ಹೊಟ್ಟೆ ಸಂಟ ಆಯ್ತಾಯ್ತು ಆಟೆಯ ಅಂತವಳಲ್ಲ. ಬೇಗ ನೀನು ಹೇಳ್ದಂಗೆ ಜೀರಿಗೆ ನೀರು ಕೊಟ್ಬಿಟ್ಟು ತಿಂಡಿ ಮಾಡಿಕೊಟ್ಬಿಡ್ತೀನಿ, ತಿಂದು ಬಿಡ್ಲಿ ಹೊಟ್ಟೆ ತುಂಬವ. ಅದು ನೀನು ಏನು ಮಾಡಿಕೊಟ್ರುವೆ ಯೋಟು ಹಿಡಿತದ, ಆಟ ತಿನ್ನೋಕ್ಕಾಗೋದು ಒಟ್ಟಿಗೆ. ಒಸಿಯ ತೆಳ್ಳಗೆ ತಿನ್ನಕ್ಕೆ ಹೇಳು, ತೀರಾ ದಿಮ್ಮನದು ಅದೆಲ್ಲ ತಿನ್ನೋದು ಬೇಡ. ಒಸಿಯ ತೆಳ್ಳಗೆ ಎಂಥದಾರ ಒಂದೀಟ ತಿನ್ನಕ್ಕೆ ಹೇಳು, ಏನು ಅಪ್ಪರನ್ನು ಕೊಡೋಕೆ ಹೋಗ್ಬೇಡ ತಿಂಡಿಯ. ಇದು ಸಾಕು, ಒಟ್ಟಿಗೆ ತಾಗುವಷ್ಟು ಒಂದು ಈಟ ಇಟ್ಕೊಂಡು ಸಾಕು. ತೆಳ್ಳಗೆ ಎಂಥದಾರ ಮಾಡಿಕೊಡು, ಉಪ್ಪಿಟ್ಟೋ ಪಪ್ಪಿಟ್ಟೋ ಏನಾರ ಒಂದು ಮಾಡಿಕೊಡು ಸಾಕು. ಇನ್ನೇನು ಮಗ ಆದಮೇಲೆ ಕೊಡೋದಿರ್ತದೆ, ಅಲ್ಲಿ ತನಕವ ತೆಳ್ಳಗೆ ಏನಾರ ಒಂದು ಮಾಡಿಕೊಡು. ಹಂಗಂತೀಯ? ಸರಿ ಕಣವ, ಆಯಿತು, ಮಾಡಿಕೊಡ್ತೀನಿ. ಆಟೆ ಅಲ್ವವ, ಇನ್ನೇನಿಲ್ಲ? ಕರ್ಕೊಂಡೋಗ್ಲೆ ಅಕ್ಕನ? ಹ್ಞೂ ಆಟೆಯ ಏನಾಗಕ್ಕಿಲ್ಲಕಂತೆ, ಕರ್ಕೊಂಡೋಗಿ ಒಳಗಡೆಗೆ ಹಂಗೆ ಮೆಲ್ಲ ಕೂರಿಸ್ಬಿಟ್ಟು ನಾನು ಏನೇನು ಹೇಳಿದ್ನೋ ಅದನ್ನು ಮಾಡಿಕೊಡು. ಮಾಡಿಕೊಟ್ಬಿಟ್ಟು ಹೊಳ್ತೀನಿ ಹೊತ್ತಿಗೆ ನೀನು ಬಟ್ಟೆ ಗಿಟ್ಟೆ ಎಲ್ಲನೂ ತುಂಬಿಟ್ಕೊ. ನನ್ನ ಕಣ್ಣಿಗೆ ಏನಾರ ನಿಮ್ಮ ಬಿದ್ದರೆ ಕಳಿಸ್ತೀನಿ ಕಣ್ಣಿಗೆ. ಎಲ್ಲೋ ಗೊತ್ತಿಲ್ಲವ, ನಾನು ಬರೋವಾಗ ನೋಡಲಿಲ್ಲ. ಈಗ ಒಳಿ ಊರೊಳಗೆ ಹೋಯ್ತಾ ಇದ್ದೀನಲ್ಲ, ಅಲ್ಲೆಲ್ಲ ಇದ್ದರೆ ನಾನು ಹೇಳಿ ಕಳಿಸ್ತಿರತ್ತೆ. ಮಾಡ್ಕೊಳ್ಳೋ ಕೆಲಸ. ನನಗೂ ಯಾಕೋ ಇವತ್ತು ಬಿರ್ನೆ ಎದ್ದೆ ನಿದ್ದೆ ನಿದ್ದೆ ಕಣವ. ಅಯ್ಯೋ ದೇವ್ರೆ. ನಿನಗೆ ಏನಾರ ಬೇಕು ಅಂದರೆ ಬೇಕಾದ್ರೆ ನನ್ನ ಕರಿಯ ಕಳಿಸು, ಇಲ್ಲೇ ಇರ್ತೀನಿ ನಿಮ್ಮ ದೊಡ್ಡಪ್ಪನ ಮನೆ ತವ, ಕೆಲಸ ಮಾಡ್ತಾ ಇರ್ತೀನಲ್ಲ, ಪಕ್ಕದಾಗೆ ಇರ್ತೀನಿ. ಇಲ್ಲ ಬೇಡ ಕಣವ, ಇರೋ ನಂಗೆ ಹೆದ್ರಿಕೆ ಆಗ್ತದೆ ಅಂದರೆ ಬೇಕಾದ್ರೆ ಇರ್ತೀನಿ. ಹ್ಞೂ ಈ ಇದ್ದಿದ್ರೆ ಬಟ್ಟೆ ಗಿಟ್ಟೆ ಎಲ್ಲ ತೋರಿಸಿ ಎತ್ತಿಟ್ಕೋಬೋದಾಗಿತ್ತು, ಇದು ಚಂದ ಕೆಲಸ ಇದು ಚಂದ ಕೆಲಸ ಅಂತ ಕೇಳಿ. ಆದರೆ ಇವಳು ಅವನ್ನ ನಾವು ಮನೆ ಒಳಕ್ಕೆ ಬಿಟ್ಕೊಂಡಿದ್ದೀವಿ ಅಂತ ಗೊತ್ತಾಗ್ಬಿಟ್ರೆ ನಮ್ಮ ಅವ್ವ ಕುಣಿತಾಳೆ. ಮನೆ ದಿನ ಒಂದಿನ ಬಂದಿದ್ಕೆಯ ಬೈಗೆ ಬಂದಂಗೆ ಬೈದು ಮಾಡಿ ಇಡೀ ಮನೆಯೆಲ್ಲನೂ ಗಂಧಲ ಹಾಕಿ ತೊಳೆದವಳೆ, ಬಿಟ್ಕೋಬೇಡ ಅವ್ರನ್ನ ನಮ್ಮಿದ್ರಲ್ಲ ಅಂತವ. ದೊಡ್ಡಪ್ಪ ಏನೋ ಸುಮ್ಕ ಆಯ್ತತೆ ಅಂದರೆ ನಮ್ಮವ್ವ ಸುಮ್ಕ ಹಾಕಿಲ್ಲ, ಅವಳು ಸಿಸಿಲೆಯ ಜಾಸ್ತಿ. ಇನ್ನು ಮತ್ತೇನಾರ ಇವತ್ತು ಕರ್ಕೊ ಕೂರ್ಸ್ಕೊಬಿಟ್ರೆ ಅಷ್ಟೇ ಆಮ್ಯಾಕೆ ನನ್ನ ಮ್ಯಾಕೆತ್ತಿ ಕೆಳಗೆ ಬಿಸಾಕ್ಬಿಡ್ತಾಳೆ. ಜಡ ಹೇಳೋಣ, ನೀನು ಬೇಕಾದ್ರೆ ಕರಿತೀನಿ ಬಿಡವ ಅಂತ ಪಾಪ ಕೇಳ್ತೈತೆ ಒಳ್ಳೆ ಮನಸ್ಸಲ್ಲಿ. ಆದರೆ ಏನು ಮಾಡೋಣ, ಅವ್ವ ಬೇರೆ ಜಾತಿ ಅಂತವ ಒಳಗಡೆ ಬಿಟ್ಕೊಳಕಲ್ಲ. ಸರಿ ಹೋಗ್ಲಿ ಬಿಡು, ಊನ್ನೇ ಕೈಯ ಕಳಿಸಿದ್ರೆ ಆಯಿತು. ಇಲ್ಲ ಕಂದ್ ಬಿಡವ, ಬೇಡ, ನಿನ್ನ ಪಾಪ ಕೆಲಸ ಇರ್ತದೆ, ಕೆಲಸ ಮುಗಿಸ್ಕೊ. ಏನಾರ ಅಕ್ಕಂಗೆ ಜೋರಾಗಿ ನೈತೈತೆ ಅಂದರೆ ಬೇಕಾದ್ರೆ ನಾನು ಕರಿಯ ಕಳಿಸ್ತೀನಂತೆ. ನೋಡೋಣ ಅವು ಏನಾರ ಬತ್ತಲ್ಲ ಆಟೋದಕ್ಕೆ ಅಂತವ. ನಾನು ಅಕ್ಕಂಗೆ ಏನಾರ ಹಸಿ ಮಾಡಿಕೊಟ್ಟು ಎತ್ತಿಟ್ಕೊಳ್ಳೋತಿ ಸರಿ ಹೋಯ್ತದೆ. ಸುಮ್ಕೆ ಅಲ್ಲಿ ನೀನೇನು ಮಾಡ್ತೀಯಾ? ಬೇಡ, ಏನಾರ ಬೇಕಾದ್ರೆ ನಾನು ಹೇಳಿ ಕಳಿಸ್ತೀನಿ, ನೀನು ಕೆಲಸ ಮಾಡ್ಕೋಗವ.
ಹೋಗಲ್ಲವ ಹೋಗು, ನೀನು ಕೆಲಸ ಹೋಗೋದಿರ್ತದೆ, ಕೆಲಸ ಮಾಡ್ಕೊ ಹೋಗು. ನನಗೇನಾರ ನೋವು ಬಂದರೆ ನಾನು ಕರೆಯ ಕಳಿಸ್ತೀನಂತೆ. ಈಗೇನಂತ ನೋವಿಲ್ಲ, ಅದೇ ಹೇಳಿದ್ನಲ್ಲ ಒಂಥರ ಸಂಟ ಹೊಟ್ಟೆ ಒಳಗೆ ಹೆಂಗೆಂಗೋ ಆಯ್ತು ಅದಕ್ಕೆ ನಮ್ಮ ಹೇಳಕ್ಕಾಯ್ತಾ ಇಲ್ಲ ಮಾತ್ರ.
ಹ್ಞೂ ಸಂಟ ಅಂದರೆ ಅದೇ ಹೆರಿಗೆ ನೋವು ಕಾಣಿಸ್ಕೊಳಕ್ಕೂ ಮುಂಚೆಯ ಹಂಗೆ ಆಗೋದು ಒಂಥರವ. ಕೆಲವ್ರಿಗೆ ಆಯ್ತತೆ, ಎಲ್ಲರಿಗೂ ಏನು ಆಗಕ್ಕಿಲ್ಲ, ಕೆಲವ್ರಿಗೆ ಹಂಗೆ ಆಯ್ತತೆ. ಅದೇ ನೀನು ಎದ್ದು ಸ್ನಾನ ಗಿನ ಎಲ್ಲನೂ ಮಾಡ್ಕೊಬಿಡು ಶಾಂತ. ಅವಳು ಹಸಿ ಬಿಸಿನೀರು ಕೊಡ್ತಾಳಲ್ಲ, ಕುಡಿದ್ಬಿಟ್ಟು ಸಂದಕ್ಕೆ ಸ್ನಾನ ಮಾಡ್ಕೊಬಿಡು. ಆಮೇಲೆ ಹೆಂಗಾರ ಹೆರಿಗೆ ಆಗಲಿ ಏನಾರ ಆಗಲಿ ತಲೆ ಕೆಸ್ಕೊಳ್ಬೇಡ. ಆಮೇಲೆ ಹೆರಿಗೆ ಆದಮೇಲೆ ಒಂದಿನ ಎರಡು ದಿನ ಸ್ನಾನ ಮಾಡೋ ಹೊತ್ತಿಗೆ ಆಯ್ತದೆ. ಅದಕ್ಕೆ ಸ್ನಾನ ಮಾಡ್ಕೊಂಡಿಲ್ಲ ಅಂದರೆ ಸ್ನಾನ ಮಾಡ್ಕೊಬಿಡು. ಸ್ನಾನ ಮಾಡ್ಕೊಂಡು ದೇವರಿಗೆ ಕೈ ಮುಗಿ, ಕೈ ಮುಗಿದ್ಬಿಟ್ಟು ಮಂದೇವ್ರಿಗೆ ಹರಕೆ ಕಟ್ಟಿ ಇಟ್ಕೊ.
ಹಾಂ ಹೌದೇ, ಈಗ ಸ್ನಾನ ಮಾಡಿ ಪೂಜೆ ಮಾಡ್ಬೇಕಾ? ಅಯ್ಯೋ, ಯಾಕೋ ಒಂಥರ ಇದಾದಂಗೆ ಆಯ್ತೈತೆ ಕಣವ. ಆಯ್ತದ ಇಲ್ವೋ?
ಹ್ಞೂ ಕಣಮ್ಮ, ಹಂಗಂದ್ರೆ ಆಗಕ್ಕಿಲ್ಲ. ಏನಾಗಿಲ್ಲ, ಇನ್ನೂ ಏನು ಅಂತ ಹೆರಿಗೆನೂ ಶುರುವಾಗಿರಕ್ಕಿಲ್ಲ, ಏನಿಲ್ಲ. ಒಂದಪ್ಪ ಹಿಂಗೆ ಮೈಗೆ ಒಂದು ಎರಡು ಚೊಂಬು ನೀರು ಹಾಕೊಂಡು ಬಿಸಿನೀರ ಬಾ ದೇವರಿಗೆ ನೀನೇನು ಪೂಜೆ ಮಾಡೋಕೆ ಹೋಗಬೇಡ, ಆದರೆ ಹೂವಿಡು. ಇಡೋಕ್ಕಾಗಲಿಲ್ಲ ಅಂದರೆ ಹಂಗೆ ಹೊಸಿಯ ದೀಪ ಹಚ್ಬಿಟ್ಟು ಕೈ ಮುಗಿದು ಹಿಂಗೆ ನಿಮ್ಮ ಮನೆದೇವ್ರ ಹೆಸ್ರು ಹೇಳಿ ಒಂದು ರೂಪಾಯಿ ಕಾಯಿನ ತಗೊಬಿಟ್ಟು ಕಟ್ಟಿಟ್ಟು ಕೇಳ್ಕೊ, ಎಲ್ಲ ಸುಸೂತ್ರವಾಗಿ ಆಗಲಿ, ಒಳ್ಳೇದಾಗಲಿ ನನ್ನ ಅಪ್ಪನೇ, ಯಾವುದೇ ತೊಂದರೆ ಆಗೋದು ಬೇಡ, ಆಸ್ಪತ್ರೆಗೆ ಹೋಗುವಂಗಾಗೋದು ಬೇಡ, ಎಲ್ಲ ಸಲೀಸಾಗಿ ಮನೇಲೆ ಸಂದಕ್ಕಾಗಲಿ ಅಂತವ ಸಂದಾಗಿ ಕೇಳ್ಕೊ, ಏನಾಗಕ್ಕಿಲ್ಲ. ಗಣೇಶನ ಮಂದೇವ್ರನ್ನ ಚೆನ್ನಾಗಿ ಇಟ್ಕೋಬೇಕು ಯಾವತ್ತೂ. ನಾವೆಷ್ಟು ಪೂಜೆ ಪುನಸ್ಕಾರ ಮಾಡಿ ಮಂದೇವ್ರನ್ನ ಗಣೇಶನ ಇಟ್ಕೋತೀವೋ ನಮಗೆ ಅಷ್ಟೇ ವಿಘ್ನಗಳು ಇರೋಕ್ಕಿಲ್ಲ. ಗಣೇಶನ ಮೊದಲು ಪೂಜೆ ಮಾಡಿದರೆ ಮಂದೇವ್ರನ್ನ ಇಟ್ಕೊಂಡ್ರೆ ನಾವು ಏನಾದರೂ ನಮ್ಮನ್ನು ಕಾಯ್ದೆ ಕಾಯ್ತದೆ ಮಂದೇವ್ರು. ಅದಕ್ಕೆ ಇಂಥ ಟೈಮ್ನಾಗೆ ಮಾಡ್ಬೇಕಣವ. ಒಂದು ರೂಪಾಯಿದ ನಾಣ್ಯ ತಗೊಬಿಟ್ಟು ಕೊಟ್ಟು ಕೊಟ್ಟುಬಿಟ್ಟು ಪೂಜೆ ಮಾಡೋದಕ್ಕೆ ಕಟ್ಟಿಟ್ಬಿಟ್ಟು ಬಿಳಿ ಬಟ್ಟೆ ತಗೊಂಡು ಕಟ್ಟಿಟ್ಬಿಟ್ಟು ಕುಂಕುಮ ಅರ್ಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಎಡ್ಗಂಧದ ಕಡ್ಡಿ ಹಚ್ಚಿ ಕೇಳ್ಕೊ, ಎಲ್ಲ ಒಳ್ಳೇದಾಗಲಿ ಅಂತವ. ಏನೂ ಆಗಕ್ಕಿಲ್ಲ, ಎಲ್ಲ ಒಳ್ಳೇದಾಯ್ತದೆ ಆಯಿತಾ? ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ.
ಹ್ಞೂ ಕನಕ, ಆಯಿತು ಹಂಗೆ ಮಾಡ್ತೀನಿ. ಈಗ ಹೋದೊಳೆಯ ಹೊಸಿ ಅದೇ ನೀರು ಕುಡಿದ್ಬಿಟ್ಟು ಮಾಡ್ಬಿಟ್ಟು ಆಮ್ಯಾಕೆ ಹೊಸಿ ತಿಂಡಿನೇ ತಿಂತೀನಿ.
ಹ್ಞೂ, ನಿಂಗೆ ಹೆಂಗಾಯ್ತದ ನೋಡು, ನೀನೇನು ಹಂಗೆ ಹಸ್ಕಂದೆ ಮಾಡಬೇಕು ಅಂತೇನಿಲ್ಲ, ಬಸ್ರಿರ್ಗೆ ಏನು ಲೆಕ್ಕ ಬರೋಕ್ಕಿಲ್ಲ. ಏನು ಅಂದರೆ ಮಾಡಬೇಕಲ್ಲ, ಕೇಳ್ಕಂದ್ರೆ ಒಳ್ಳೇದಾಯ್ತದೆ. ನಿಮಗೆ ನೀವೇ ಕೇಳ್ಕೋಬೇಕು, ಇಲ್ಲ ನಿಂಗೆ ಗಂಡು ಕೇಳ್ಕೋಬೇಕು. ನಿಂಗೆ ಗಂಡಿಲ್ಲ, ಹೊರಗೆ ಹೋಗವನೆ ಕೆಲಸಕ್ಕೆ, ಇನ್ನು ನೀನೇ ಅಲ್ವಾ ಇರೋದು, ಅದಕ್ಕೆ ಕಟ್ಬಿಟ್ಟು ಕೇಳ್ಕೊ. ನಿಂಗೆ ಬೇಕಾದ್ರೆ ಆಯ್ತಾ ಇಲ್ಲ ಅಂದರೆ ನೀರು ಕುಡಿದು ಹೊಸಿಯ ಏನು ಮಾಡ್ಸ್ಕೊಂಡು ತಿಂತೀಯ ತಿಂದ್ಬಿಟ್ಟು ಆಮ್ಯಾಕೆ ಒಂದು ಎರಡು ಚೊಂಬು ನೀರು ಹಾಕೊಬಿಟ್ಟು ಇದು ಮಾಡು. ಇಲ್ಲ ನನಗೆ ಪರವಾಗಿಲ್ಲ ಕಣವ, ಅವ್ಳು ತಿಂಡಿ ಮಾಡೋವರೆಗೂ ನನಗೆ ಟೈಮ್ ಅದೇ, ನಾನೊಂದು ಎರಡು ಚೊಂಬು ನೀರು ಬಗ್ಗಿಸ್ಕೊಬಿಟ್ಟು ದೇವ್ರಿಗೆ ಕೈ ಮುಗಿತೀನಿ ಅಂದರೆ ಮುಗಿ, ಅದಿನ್ನೂ ಒಳ್ಳೇದಯ್ಯ. ನಿಂಗೆ ಹೆಂಗಾಯ್ತದ ಹಂಗೆ ಮಾಡು, ತೀರಾ ಹಿಂಸೆ ಮಾಡ್ಕೊಂಡು ಏನು ಮಾಡೋಕ್ಕೋಬೇಡ. ನೋಡು, ಆದಷ್ಟು ಹುಷಾರಾಗಿ ಇದು ಮಾಡ್ಕೊಳವ. ಏನಾರು ಬೇಕಾದ್ರೆ ಕರೀರವ.
ಹ್ಞೂ ಕಣವ ಆಯಿತು ಕರಿತೀವಿ. ಈ ಹಂಗ ನೋಡು, ನೀನು ಸಿಗೋ ಹೊತ್ತಿಗೆ ಒಳ್ಳೇದಾಯ್ತು. ನಾನು ಏನೋ ಒಂಥರ ಸಂಟ ಆಯ್ತಾಯ್ತಲ್ಲ, ಅಯ್ಯೋನು ಯೋನು ಅಂತ ಇದ್ದೆ. ಈಗ ಇದೆಲ್ಲನೂ ಯಾರು ಹೇಳ್ಕೊಡೋರು ನಮಗೆ? ಸ್ನಾನ ಮಾಡ್ಕೊಂಡು ಇದು ಮಾಡ್ಕೊಂಡಿರು ಅಂತ. ಈಗ ಹೆರಿಗೆ ಒಂದು ದಿನಕ್ಕೆ ಆಯ್ತತ್ತೋ ಇಲ್ಲ ಎರಡನೇ ದಿನಕ್ಕೆ ಆಯ್ತತ್ತೋ, ಅಲ್ಲಿ ಗಂಟ ಮಾ ಇದ್ರಲ್ಲೇ ಬಿದ್ದು ಒದ್ದಾಡ್ಬೇಕಾಯ್ತು. ನೀನು ಹೇಳಿದ್ದು ಒಂಥರ ಸರಿ ಹೋಯ್ತು ಕಂದ್ಬಿಡು. ನೆಮ್ಮದಿಯಾಗಿ ದೇವ್ರಿಗೆ ಕೈ ಮುಗ್ದು ಶಿವನೇ ಕಾಪಾಡಪ್ಪ ಅಂದ್ಬಿಟ್ಟು ಕೇಳ್ಕೊಂಡು ಆಮೇಲೆ ಏನಾರ ಇದು ಮಾಡ್ಬೋದು. ಒಳ್ಳೇದಾಯ್ತು ನೋಡಿ. ಅದಕ್ಕೆ ಹೇಳೋದು, ದೇವರು ಯಾರು ಇದು ಮಾಡೋರಿಲ್ಲ ಅಂದಾಗ ಒಬ್ರಲ್ಲ ಒಬ್ರ ರೂಪದಲ್ಲಿ ಬಂದು ಏನು ಮಾಡಬೇಕು ಅಂತ ಹೇಳ್ಕೊಡ್ತಾನಂತೆ. ನೋಡಿ, ಇವತ್ತು ಈ ಕಡೆಗೆ ಬರ್ದೋಳು ನೀನು ಹಂಗಿಂದ ಹಂಗೆ ಹೋಗಿವೆ, ಇವತ್ತು ಈ ಕಡೆಯಿಂದ ಬಂದು ಹೇಳಂಗಾಗಿದೆ ನೋಡು. ಅದಕ್ಕೆ ಹೇಳೋದು ದೇವರು ಇರ್ತಾನೆ ಅಂತ, ಯಾರ ರೂಪದಾಗ ಬರ್ತಾನೆ ಅನ್ನೋದು ನಾವು ಕಂಡ್ಕೋಬೇಕು ಆಟೆಯ.
ಅಯ್ಯೋ ಬಿಡವ, ಅದ್ರಾಕೇನದೆ, ನಾನಿಲ್ಲ ಅಂದರೆ ಇನ್ನೊಬ್ರು ಯಾರು ಸಿಗ್ತಾರೆ ಹೇಳಿರೋದು ಹೇಳಿರೋರು. ಹಳ್ಳಿ ಅಲ್ವವ, ಹಳ್ಳಿಲಿ ಯಾರಾರ ಒಬ್ರು ಇರ್ತಾರೆ, ಏಳೆ ಹೇಳ್ತಾರೆ. ಅವಕ್ಕೆಲ್ಲ ಅಕ್ಕಪಕ್ಕದಲ್ಲೆಲ್ಲ ಅಣ್ಣ ಮನೆ ಅವೆ, ಯಾರು ಒಬ್ರು ಕರೆದ್ರು ಒಬ್ರಿಲ್ಲ ಒಬ್ರು ಬರ್ತಾರೆ. ನೀನು ಯಾಕೆ ಎದ್ರಕತ್ತೀಯ? ನಾನು ಅಂದರೆ ಈ ಕಡೆಯ ಬಸನ ಮುಂದೆ ಏನೋ ಕೇಳಬೇಕಾಗಿತ್ತು, ಅದಕ್ಕೆ ಯಾರು ಬರ್ತಾ ಇದ್ದೆ ಆಟೆಯ, ಇನ್ನೇನಿಲ್ಲ. ಹಂಗಾಗಿ ಹೆಂಗೋ ನೀನು ಬಂದಿದ್ಕುವೆ ನೋಡಿದ್ನಲ್ಲ, ಯಾಕೋ ಮಕ್ಕ ಇಲ್ಲ ಬಿಟ್ಟವಳಲ್ಲ, ಏನಾಯ್ತು ಅಂತ ಅಂದ್ಬಿಟ್ಟು ನಿಂತ್ಕೊಂಡೆ ಆಟೆ. ಹೆಂಗೋ ಬಿಡು, ಒಳ್ಳೇದಾಗಲಿ, ನಿಂಗೆ ಯಾವ ಮಗ ಬೇಕೋ ಆ ಮಗುವೇ ಸುಸೂತ್ರವಾಗಿ ಹೆರಿಗೆ ಆಗಲಿ ಆಟೆ ಕಣಮ್ಮ. ಇನ್ನೇನು, ನಮ್ಮೂರ ಹೆಣ್ಮಕ್ಳು ಎಲ್ಲಿದ್ರು ಸಂದಾಕಿರ್ಬೇಕು, ಹೆಣ್ಮಕ್ಳೇ ಆಗಲಿ ಜನವೇ ಆಗಲಿ ಯಾರೇ ಆಗಲಿ ಸಂದಾಕಿರ್ಬೇಕನವ ಆಟೆ ನಾನು ಕೇಳ್ಕೊಳ್ಳೋದು.
ಅಕ್ಕ, ನೀನೀಗ ನಡಿ, ನಾನು ಸಿಯ ಜೀರಿಗೆ ನೀರು ಮಾಡ್ಕೊಟ್ಟನಂತೆ, ಕುಡಿದ್ಬಿಟ್ಟು ನೀರ ಕಾಯ್ಸೈತೆ. ಒಂಥರ ಎದ್ದು ಅಂಡೆ ಗುರಿ ಹಾಕಿದ್ದೆ. ಇವತ್ತು ವಾರ ಅಲ್ವ, ವಾರ ಮಾಡೋಣ ಅಂತವ ಆ ಅಂಡೆ ಗುರಿ ಹಾಕಿದ್ದೆ. ಹೋಗು, ನೀರು ಇಕ್ಕಬಿಟ್ಟು ನೀನು ಬೇಕಾದ ದೀಪ ಹಚ್ಚು. ಆಟೋತಿಗೆ ನಾನು ಏನಾರು ಹಸಿ ಮಾಡ್ಕೊಡ್ತೀನಿ ತಿನ್ನಕ್ಕೆ. ಆಮೇಲೆ ನಿಂಗೆ ತಿನ್ನಕ್ಕೆ ಕೊಟ್ಬಿಟ್ಟು ಆ ಬಟ್ಟೆ ಎಲ್ಲನೂ ಹುಡುಕಿ ಎತ್ತಿಕ್ತೀನಿ. ಆಟೋತ್ತಿಗೆ ಅವನು ಬತ್ತಲ್ಲಿ ಸರಿ ಹೋಯ್ತದೆ. ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಯಾರು ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ಆ, ದಯವಿಟ್ಟು ಲೈಕ್ ಕಮೆಂಟ್ ಮಾಡಿ ಸ್ನೇಹಿತರೆ, ನಮಗೆ ಸಪೋರ್ಟ್ ಮಾಡಿ. ಮ್, ಆ ಹಳ್ಳಿಯ ಸೊಗಡನ್ನು ಕಾಪಾಡ್ಕೊಳ್ಳೋ ಇವತ್ತಿನ ನನ್ನ ಒಗಟೇನಪ್ಪ ಅಂತಂದರೆ,
ಉದ್ದದ ಮರದಲ್ಲಿ ಕೆಂಪು ಸನ್ಯಾಸಿ, ನಾನು ಯಾರು? ನಿಮಗೆ ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.